ಸೊ ಆಯ್ಗುಗಳೇ, ನೀವೇನಾದರೂ ಬೆಂಗಳೂರು ಹೊಂದ್ಕೊಂಡಿರುವಂತಹ ಸೈಟ್ನ ನೋಡ್ತಾ ಇದ್ದೀರಾ ಅಂತಂದರೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಯಾಕೆ ಅಂತಂದರೆ ಸೊ ನಿಮಗೆ ಈ ಖಾತಾ ಸಿಗೋದೇ ಡೌಟು, ಅದರಲ್ಲಿ ಇಂಡಿವಿಜುವಲ್ ಈ ಖಾತಾ ಸಿಗ್ತಾ ಇರುವಂಥದ್ದು ಗೋಲ್ಡ್ ಅಂತಲೇ ಹೇಳ್ಬೋದು. ಸೊ ಇವಾಗ ಈ ಒಂದು ಲೇಔಟಲ್ಲಿ ನಿಯರ್ ಏನೆಲ್ಲ ಇದೆ?
ಖಂಡಿತ ಸರ್. ಸರ್, ಇದು ನಮಗೆ ಹೊಸಕೋಟೆಗೆ ಹೊಂದ್ಕೊಂಡಿರೋಂಥ ಜಾಗ ಇದು. ಸೊ ಮತ್ತೆ ನಮ್ಮ ನಿಯರ್ ಬೈ ಚೆನ್ನೈ ಇದು STRR ring road ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಪಕ್ಕದಲ್ಲೇ ನಮಗೆ ಏರ್ಪೋರ್ಟ್ಗೆ ಹೋಗೋದಕ್ಕೆ ಇಲ್ಲೇ ರಿಂಗ್ ರೋಡ್ ಇದೆ. ಸೊ ನಿಮಗೆಲ್ಲ ಪ್ರೈಮ್ ಲೊಕೇಶನ್ ಇರ್ಬೋದು, ಹಾಸ್ಪಿಟಲ್ಸ್ ಇರ್ಬೋದು, ಸ್ಕೂಲ್ಸ್ ಇರೋದು, ನಮ್ಮ ವೈಟ್ ಫೀಲ್ಡ್ IT BT area ಆಗಿರ್ಬೋದು. ಸೊ ನಿಯರೆಸ್ಟ್ ಪ್ಲೇಸ್ ಸರ್ ಇದು.
ಸೊ ಇದು ಯಾವುದು ಖಾಲಿ ಜಾಗ ಅಲ್ಲ ಗುರು, ಅಕ್ಕಪಕ್ಕನೇ 300 ಮನೆಗಳಿದೆ. ಸೊ ಇದು ಯಾವ ಊರು ಬರುತ್ತೆ?
ಇದು ಚಿಕ್ಕಲ್ಲೂರು ಅಂತ. 300 ಮನೆ ಅನ್ನೋದಕ್ಕಿಂತ ಇದೊಂದು ಟೌನೇ ಸರ್, ಹೊಸಕೋಟೆ ಎಕ್ಸ್ಟೆಂಡೆಡ್ ಅಂತ ಹೇಳ್ಬೋದು ಸರ್ ಇದು ನಾವು.
ಸೊ ಓಕೆ, ಸ್ಕ್ವೇರ್ ಫೀಟ್ ಬಂದು 4700, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಅಂತಲೂ ಹೇಳಿದ್ದಾರೆ.
ಸರ್, ಫೆಸಿಲಿಟೀಸ್ ಅಂತ ಬಂದರೆ BMRDA approved ಆಗಿರೋದ್ರಿಂದ ಎಲ್ಲ ಮೂಲಭೂತ ಫೆಸಿಲಿಟೀಸ್ ಇದೆ ಸರ್. ಇದ್ರೇ ನಮ್ಗೆ ಅಪ್ರೂವಲ್ ಸಿಗೋದು. ವಾಟರ್ ಆಗ್ಬೋದು, ಅಂಡರ್ ವಾಟರ್ ನಮಗೆ ಡ್ರೈನೇಜ್ ಸಿಸ್ಟಮ್ ಇರ್ಬೋದು, ಎಲೆಕ್ಟ್ರಿಕ್ ಇರ್ಬೋದು, ಸೊ ಪಾರ್ಕ್ ಇರ್ಬೋದು, ಮತ್ತು ನಮಗೆ ವಾಟರ್ ಟ್ಯಾಂಕ್ ಫೆಸಿಲಿಟಿ ಇರ್ಬೋದು, ಪ್ರತಿಯೊಂದು ಕೂಡ ನಮಗೆ ಫೆಸಿಲಿಟೀಸ್ ಕೊಟ್ಟಿದ್ದೀವಿ ಸರ್. ಲೋನ್ ಮೇಲೆ ಹೋಗೋದಾದರೆ ಅಪ್ ಟು 80% ಅಂತ ಪ್ರಾಪರ್ಟಿ ವ್ಯಾಲ್ಯೂ ಲೋನ್ ಸಿಗುತ್ತೆ, based on the customer profile. So ಮತ್ತು ಇನ್ನೊಂದು ಏನಂದರೆ SBI already pre approved ಆಗೋಗಿದೆ. ನಿಮ್ಗೆ SBI loan ಕೊಡೋದು ಅಂದರೆ ನಿಮ್ಗೆ ಎಲ್ಲ ಥರದ ನ್ಯಾಷನಲೈಸ್ಡ್ ಬ್ಯಾಂಕ್ಸು ಕೊಡ್ತಾರೆ ಸರ್.
ಸೊ ಜಸ್ಟ್ ನೀವು 10,000 ತಗೊಂಬಂದ್ರೆ ಸಾಕು, ಬುಕ್ಕಿಂಗ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ, ನೀವೇನಾದರೂ ಮನೆ ಕಟ್ಟಬೇಕು ಇಲ್ಲ ಒಂದು ಒಳ್ಳೆ ಸೈಟ್ ನಾನು ತಗೋಬೇಕು ಅಂತಂದ್ರೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಈ ಕೂಡ ಸೇವ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಫ್ರೆಂಡು ಫ್ಯಾಮಿಲಿ ಸರ್ಕಲ್ ಯಾರಾದ್ರೂ ಲೇಔಟಲ್ಲಿ ಒಂದು ಒಳ್ಳೆ ಸೈಟ್ಗಳನ್ನ ನೋಡ್ತಾ ಇದ್ದು ತಗೋಬೇಕು ಅಂತ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಸೊ ಇದ್ರ ಬಗ್ಗೆ ಮೋರ್ ಇನ್ಫಾರ್ಮೇಷನ್ ಮೇಲೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. Thank you so much, sir.